ಹಾಸನ ಲೋಕಸಭಾ ಕ್ಷೇತ್ರದ ಸಂಸದ, ಬಿಜೆಪಿ ಮತ್ತು ಜೆಡಿಎಸ್ನ ಜಂಟಿ ಅಭ್ಯರ್ಥಿಯಾಗಿ ಈ ಬಾರಿ ಮತ್ತೆ ಹಾಸನ ಲೋಕಸಭಾ ಕ್ಷೇತ್ರದಿಂದ ಕಂಟೆಸ್ಟ್ ಮಾಡಿರುವಂತಹ ಪ್ರಜ್ವಲ್ ರೇವಣ್ಣ ಮತ್ತು ಅವರ ತಂದೆ ಮಾಜಿ ಸಚಿವ HD Revanna ವಿರುದ್ಧ ದಾಖಲಾಗಿರುವಂತಹ ಲೈಂಗಿಕ ಕಿರುಕುಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇದೇ ಮೊದಲ ಬಾರಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇಂಗ್ಲಿಷ್ ಸುದ್ದಿವಾಹಿನಿ ಟೈಮ್ಸ್ ನೌವಿಗೆ ನೀಡಿದಂತಹ ಸಂದರ್ಶನದಲ್ಲಿ ಮೋದಿಯವರಿಗೆ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನು ಕೇಳಲಾಗಿದೆ. ಟೈಮ್ಸ್ ನೌನ ನಾವಿಕಾ ಕುಮಾರ್ ಅವರು ಮೋದಿಯವರಿಗೆ ಪ್ರಶ್ನೆಯನ್ನು ಕೇಳಿದ್ದಾರೆ, ಏನು ಅನ್ನಿಸ್ತಾ ಇದೆ ನಿಮಗೆ ಅಂತ ಹೇಳಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೊಟ್ಟಂತಹ ಉತ್ತರ, ಪಾಯಿಂಟ್ ನಂಬರ್ 1, ಪ್ರಧಾನಿ ಮೋದಿ ಅವರು ಹೇಳ್ತಾರೆ, ಇದು ಆಯಾಯ ರಾಜ್ಯಗಳ ಕಾನೂನು ಸುವ್ಯವಸ್ಥೆಯ ವಿಷಯ, ಆಯಾಯ ರಾಜ್ಯಗಳ ಕಾನೂನು ಸುವ್ಯವಸ್ಥೆಯ ವಿಷಯ. ಪಶ್ಚಿಮ ಬಂಗಾಳದಲ್ಲಿ ಇಂತಹ ಘಟನೆ ಆದರೆ ಪಶ್ಚಿಮ ಬಂಗಾಳದ ಸರ್ಕಾರ ಕ್ರಮಗಳನ್ನು ಕೈಗೊಳ್ಳಬೇಕು, ತಮಿಳುನಾಡಿನಲ್ಲಾದರೆ ತಮಿಳುನಾಡು ಸರ್ಕಾರ ಕೈಗೊಳ್ಳಬೇಕು, ಗುಜರಾತ್ನಲ್ಲಾದರೆ ಗುಜರಾತ್ ಸರ್ಕಾರ ಕೈಗೊಳ್ಳಬೇಕು, ಕರ್ನಾಟಕದಲ್ಲಾದರೆ ಕರ್ನಾಟಕ ಸರ್ಕಾರ ಕೈಗೊಳ್ಳಬೇಕು. ಎರಡನೆಯ ಪಾಯಿಂಟು, ಅತ್ಯಾಚಾರಿಗಳಿಗೆ ಶಿಕ್ಷೆಯಾಗಬೇಕು, ಅವರನ್ನು ಯಾವುದೇ ಕಾರಣಕ್ಕೂ ಕ್ಷಮಿಸಬಾರದು ಅಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಬಟ್ ಮೋದಿಯವರ ಈ ಸಂದರ್ಶನದ ವೆರಿ ಹೈಲೈಟ್ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಅಂತ ಹೇಳಿದ್ರೆ, ಮೋದಿಯವರು ಒಂದು ಮಾತನ್ನು ಹೇಳಿದ್ದಾರೆ, ಇದು ಒಂದು ದಿನದಲ್ಲಿ ಆದಂತಹ ಕೃತ್ಯಗಳಲ್ಲ. ಪ್ರಜ್ವಲ್ ರೇವಣ್ಣ ಮತ್ತು ಅವರ ತಂದೆ HD Revanna ಅವರು ಎಸಗಿರುವಂತಹ ಈ ಕೃತ್ಯ ಏನಿದೆ ಅದು ಒಂದು ದಿನದಲ್ಲಿ ಆಗಿರುವಂತಹ ಕೃತ್ಯವಲ್ಲ. ಕಾಂಗ್ರೆಸ್ ಮತ್ತು JDSನ ಮೈತ್ರಿ ಸರ್ಕಾರ ಇದ್ದಾಗಲೇ ಈ ಕೃತ್ಯಗಳು ನಡೆದಿದ್ವು. ಆ ಸಂದರ್ಭದಲ್ಲಿ ಇವರ ಕೃತ್ಯಗಳಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಸಂಗ್ರಹ ಮಾಡಿ ಇಟ್ಟುಕೊಳ್ಳಲಾಗಿತ್ತು. ಈಗ ಚುನಾವಣೆಯ ಹೊತ್ತಿನಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನಕ್ಕೂ ಕೆಲವೇ ಹೊತ್ತಿನ ಮೊದಲು ಆ ವಿಡಿಯೋಗಳನ್ನು ಬಿಡುಗಡೆ ಮಾಡಲಾಗಿದೆ. ಇದು ಆಟ, ಇದು ಷಡ್ಯಂತ್ರ ಅಂತೇಳಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಅಂದರೆ ಕಾಂಗ್ರೆಸ್ ಮತ್ತು JDS ಮೈತ್ರಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲೇ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಏನು ದಾಖಲಾಗಿರುವಂತಹ ಆರೋಪಗಳೇನಿದೆ, ಆ ಕೃತ್ಯಗಳು ನಡೆದಿದ್ವೋ ಆ ಸಂದರ್ಭದಲ್ಲಿ ಈ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಲಾಗಿತ್ತು ಅಂತೇಳಿ ಪ್ರಧಾನಿ ಮೋದಿ ಅವರು ಹೇಳಿದ್ದಾರೆ. ವಿದೇಶದಿಂದ ಕರ್ಕೊಬರಬೇಕಾ ಪ್ರಜ್ವಲ್ ರೇವಣ್ಣ ಅವರನ್ನ ಅಂತ ಕೇಳಿದ್ರೆ ಅದಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉತ್ತರವನ್ನು ಕೊಟ್ಟಿದ್ದಾರೆ, ವಿದೇಶದಿಂದ ಕರೆದುಕೊಂಡು ಬರಬೇಕು, ಕರೆದುಕೊಂಡು ಬಂದು ಅತ್ಯಾಚಾರಿಗಳಿಗೆ ಕಠಿಣವಾದಂತಹ ಶಿಕ್ಷೆಯನ್ನು ಕೊಡಬೇಕು, ಕಾನೂನಿನಲ್ಲಿ ಎಷ್ಟು ಶಿಕ್ಷೆಯನ್ನು ಕೊಡಲಿಕ್ಕೆ ಸಾಧ್ಯವೋ ಅಷ್ಟು ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಸೊ ಇಲ್ಲಿ ಮೂರು ಅಂಶ, ಒಂದು ಇದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತ, ಆಮೇಲೆ ಇನ್ನೊಂದು ಅಂಶವನ್ನು ಹೇಳ್ತಾರೆ, ಈ ಬಗ್ಗೆ ಮಾಹಿತಿ ಇದ್ದರೂ ಕೂಡ ಯಾಕೆ ರಾಜ್ಯ ಸರ್ಕಾರ ಏರ್ಪೋರ್ಟ್ಗಳಿಗೆ ಎಚ್ಚರಿಕೆಯನ್ನು ಕೊಡಲಿಲ್ಲ, ಅವರು ವಿದೇಶಕ್ಕೆ ಹಾರಬಹುದು ಎನ್ನುವಂತಹ ಮಾಹಿತಿ ಇದ್ದಾಗ್ಯೂ ಕೂಡ ಯಾಕೆ ಏರ್ಪೋರ್ಟ್ಗಳಿಗೆ ಎಚ್ಚರಿಕೆಯನ್ನು ಕೊಡಲಿಲ್ಲ ರಾಜ್ಯ ಸರ್ಕಾರ ಅಂತೇಳಿ, ಅಂದರೆ ಕಂಪ್ಲೀಟ್ ಬ್ಲೇಮನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಕರ್ನಾಟಕ ಸರ್ಕಾರದ ಮೇಲೆ ಹಾಕಿದ್ದಾರೆ. ಪಾಯಿಂಟ್ ನಂಬರ್ 1, ಇದು ಕಾನೂನು ಸುವ್ಯವಸ್ಥೆಯ ವಿಷಯ, ರಾಜ್ಯ ಸರ್ಕಾರನೇ ಕ್ರಮ ಕೈಗೊಳ್ಳಬೇಕು ಎನ್ನುವಂಥದ್ದು. ಎರಡನೆಯದ್ದು, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕು, ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು, ಕಾನೂನಿನಲ್ಲಿ ಎಷ್ಟು ಶಿಕ್ಷೆ ಕೊಡಲಿಕ್ಕೆ ಸಾಧ್ಯನೋ ಅಷ್ಟು ಶಿಕ್ಷೆಯನ್ನು ಕೊಡಬೇಕು ಎನ್ನುವಂಥದ್ದು. ಮೂರನೆಯದ್ದು, ಇದು ಒಂದು ದಿನ ನಡೆದಿರುವಂತಹ ಕೃತ್ಯ ಅಲ್ಲ, ಬದಲಾಗಿ ಕಾಂಗ್ರೆಸ್ ಮತ್ತು JDS ಸಮ್ಮಿಶ್ರ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಈ ಕೃತ್ಯದ ವಿಡಿಯೋಗಳನ್ನು ಸಂಗ್ರಹ ಮಾಡಿ ಇಟ್ಟುಕೊಳ್ಳಲಾಗಿತ್ತು. ಈಗ ಚುನಾವಣೆಯ ಸಂದರ್ಭದಲ್ಲಿ ಆಟ ಆಡುವ ಸಲುವಾಗಿ ಇದನ್ನು ಬಿಡುಗಡೆ ಮಾಡಲಾಗಿದೆ ಎನ್ನುವಂಥದ್ದು ಮೂರನೆಯದ್ದು. ನಾಲ್ಕನೆಯ ಅಂಶ, ಯಾಕೆ ರಾಜ್ಯ ಸರ್ಕಾರ ಏರ್ಪೋರ್ಟ್ಗಳಿಗೆ ಮುನ್ನೆಚ್ಚರಿಕೆಯ ಸಂದೇಶವನ್ನು ಕೊಡಲಿಲ್ಲ ಎನ್ನುವಂಥದ್ದು. So this is very important statement ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ. ಆ ಬ್ಲೇಮ್ ಗೇಮನ್ನು ಪ್ರಧಾನಮಂತ್ರಿಯವರು ಅಧಿಕೃತವಾಗಿ ಈಗ ಕರ್ನಾಟಕ ಸರ್ಕಾರದ ಮೇಲೆ ಹಾಕಿದ್ದಾರೆ. ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು. ದೇವರಾಜಗೌಡ, ಹಾಸನ BJP ಮುಖಂಡ ದೇವರಾಜಗೌಡ ಅವರು ಪ್ರಜ್ವಲ್ ರೇವಣ್ಣ CD ಇದೆ, ಪ್ರಜ್ವಲ್ ರೇವಣ್ಣ CDಯನ್ನು ಬಿಡುಗಡೆ ಮಾಡ್ತೀನಿ ಅಂಥೇಳಿ ಬಹಿರಂಗವಾಗಿ ಹಾಸನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಬೆದರಿಕೆ ಹಾಕಿದ್ದು ಯಾವಾಗ? ಜನವರಿ 11ನೇ ತಾರೀಕು. ಜನವರಿ 11ನೇ ತಾರೀಕು. ಅದಕ್ಕಿಂತಲೂ ವೆರಿ ಇಂಟ್ರೆಸ್ಟಿಂಗ್ ಅಂಶ ಏನು ಅಂತ ಹೇಳಿದ್ರೆ, ಡಿಸೆಂಬರ್ 8ನೇ ತಾರೀಕು ಅಂದರೆ ಕಳೆದ ವರ್ಷ, ಡಿಸೆಂಬರ್ 8ನೇ ತಾರೀಕು ಅಂದರೆ ಕಳೆದ ವರ್ಷ ದೇವರಾಜಗೌಡ ಅವರು BJPಯ ನಾಯಕರಿಗೆ ಪತ್ರವನ್ನು ಬರೆದಿದ್ದಾರೆ, ಕೇಂದ್ರದ ನಾಯಕರಿಗೂ ಕೂಡ ಪತ್ರವನ್ನು ಬರೆದಿದ್ದಾರೆ ಡಿಸೆಂಬರ್ನಲ್ಲೇ. ಅದನ್ನು ಅವರೇ ಹೇಳಿದ್ದಾರೆ ದೇವರಾಜಗೌಡರವರು, ನಾವು ಇಮೇಲನ್ನು ಕಳುಹಿಸಿದ್ದೆ ರಾಜ್ಯದ BJP ಅಧ್ಯಕ್ಷ ವಿಜಯೇಂದ್ರ ಅವರಿಗೆ. ಯಾವಾಗ? ಡಿಸೆಂಬರ್ 8ನೇ ತಾರೀಕು. ಡಿಸೆಂಬರ್ 21ನೇ ತಾರೀಕು ದೇವೇಗೌಡರು ಅವರ ಮಗ HD Kumaraswamy, HD Revanna, ಮೊಮ್ಮಕ್ಕಳು ಪ್ರಜ್ವಲ್ ರೇವಣ್ಣ, ನಿಖಿಲ್ ಕುಮಾರಸ್ವಾಮಿ ಅವರನ್ನು ಕರೆದುಕೊಂಡು ಹೋಗಿ ನವದೆಹಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿಯಾಗ್ತಾರೆ. ಹಾಸನ ಲೋಕಸಭಾ ಕ್ಷೇತ್ರ ಸೇರಿದಂತೆ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳಿಗೆ BJP ಮತ್ತು JDS ಹಂತ ಹಂತವಾಗಿ ಟಿಕೆಟನ್ನು ಘೋಷಣೆ ಮಾಡಿದ್ದು ಮಾರ್ಚ್ ತಿಂಗಳ ಅವಧಿಯಲ್ಲಿ. ಅದಕ್ಕಿಂತಲೂ ಮುಂಚೆಯೇ BJP ನಾಯಕರಿಗೆ ಪ್ರಜ್ವಲ್ ರೇವಣ್ಣ ಅವರ ಕುರಿತಾದಂತಹ ರಾಸಲೀಲೆಯ, ಲೈಂಗಿಕ ಕಿರುಕುಳದ, ಲೈಂಗಿಕ ಅತ್ಯಾಚಾರದ ಸಿಡಿಗಳು, ಮಾಹಿತಿ, ವಿಡಿಯೋಗಳು ಇದಾವೆ ಎನ್ನುವಂತಹ ಮಾಹಿತಿ ಇತ್ತು. ದೇವರಾಜಗೌಡ ಅವರು ಡಿಸೆಂಬರ್ 8ನೇ ತಾರೀಕು ವಿಜಯೇಂದ್ರ ಅವರಿಗೆ ಬರೆದಿರುವಂತಹ ಪತ್ರದಲ್ಲಿ ಹೇಳಿದ್ದಾರೆ, 2296 ನೀಲಿ ಚಿತ್ರಗಳಿದೆ, ನೀಲಿ ಚಿತ್ರಗಳು, ಅದರ ಪೆನ್ ಡ್ರೈವ್ ನನಗೆ ಸಿಕ್ಕಿದೆ, ಕಾಂಗ್ರೆಸ್ ನಾಯಕರಿಗೂ ಅದರ ಪೆನ್ ಡ್ರೈವ್ ಸಿಕ್ಕಿದೆ ಅಂಥೇಳಿ ದೇವರಾಜಗೌಡ ಅವರು ಹೇಳ್ತಾರೆ ಡಿಸೆಂಬರ್ನಲ್ಲಿ, ಡಿಸೆಂಬರ್ 8ನೇ ತಾರೀಕು. ಜೊತೆಗೆ ಪ್ರಜ್ವಲ್ ರೇವಣ್ಣ ಅವರು 2023ರ ಜುಲೈನಲ್ಲೇ, 2023ರ ಜುಲೈನಲ್ಲೇ, ಆಗ ಇನ್ನೂ ಕೂಡ BJP ಮತ್ತು JDSನ ಮೈತ್ರಿ ಘೋಷಣೆ ಆಗಿರಲಿಲ್ಲ. ಜುಲೈ 5, 2023ರಲ್ಲೇ ಕೋರ್ಟ್ನಿಂದ ಸ್ಟೇ ತರ್ತಾರೆ. ನನ್ನ ವಿರುದ್ಧದ ಯಾವುದಾದರೂ ವಿಡಿಯೋಗಳನ್ನು ಪ್ರಸಾರ ಮಾಡದಂತೆ ನಿರ್ಬಂಧವನ್ನು ಹೇರಬೇಕು ಕರ್ನಾಟಕದ ಮಾಧ್ಯಮಗಳ ಮೇಲೆ ಅಂಥೇಳಿ. ಆಗ ಇನ್ನೂ ಕೂಡ JDS ಮತ್ತು BJPಯ ಮೈತ್ರಿ ಘೋಷಣೆ ಆಗಿರಲಿಲ್ಲ. ಸೊ ನಾವು it's a pure blame game ಅಷ್ಟೇ. ಎಲ್ಲರಿಗೂ ಮಾಹಿತಿ ಇತ್ತು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಳಗೊಂಡಂತೆ ದೇಶದ BJP ನಾಯಕರಿಗೂ ಕೂಡ ಇಂಥದ್ದೊಂದು ಬೆಳವಣಿಗೆ ಕರ್ನಾಟಕದ ರಾಜಕಾರಣದಲ್ಲಿ ಆಗ್ತಾ ಇದೆ ಎನ್ನುವಂಥ ಮಾಹಿತಿ ಇತ್ತು. ಜೊತೆಗೆ ಕರ್ನಾಟಕದ BJP ನಾಯಕರಿಗೂ ಕೂಡ ಮಾಹಿತಿ ಇತ್ತು. ಈ ವರ್ಷ ಜನವರಿ 11ನೇ ತಾರೀಕು ದೇವರಾಜೇಗೌಡ ಅವರು ಹಾಸನದಲ್ಲಿ ಸುದ್ದಿಗೋಷ್ಠಿಯನ್ನು ಮಾಡಿ ನೇರವಾಗಿ ಹೇಳ್ತಾರೆ, ಕೋರ್ಟ್ ಸ್ಟೇ ವೆಕೇಟ್ ಮಾಡಿದ್ರೆ ಪ್ರಜ್ವಲ್ ರೇವಣ್ಣ ಅವರ ಬಳಿ ಅವರ ರಾಸಲೀಲೆಯ ವಿಡಿಯೋಗಳನ್ನು ನಾನು ಪ್ಲೇ ಮಾಡ್ತೀನಿ ಅಂತ ಹೇಳ್ತಾರೆ, ಪ್ರಸಾರ ಮಾಡ್ತೀನಿ ಅಂತಲೇ ಹೇಳ್ತಾರೆ. ಜನವರಿ 11ನೇ ತಾರೀಕು. ಟಿಕೆಟ್ ಘೋಷಣೆ ಆಗಿದ್ದು ಯಾವಾಗ? ಮಾರ್ಚ್ ತಿಂಗಳಲ್ಲಿ, 2 ತಿಂಗಳು ಬಿಟ್ಟಾದ ಮೇಲೆ. ಸೊ ನರೇಂದ್ರ ಮೋದಿ ಅವರಿಗೆ ಇವೆಲ್ಲ ಗೊತ್ತಿರಲಿಕ್ಕಿಲ್ಲ ಅಂತ ಹೇಳಿದ್ರೆ ಯಾರು ಕೂಡ ನಂಬುವ ಸ್ಥಿತಿಯಲ್ಲಿ ಯಾರೂ ಇಲ್ಲ. ಬಟ್ ಬ್ಲೇಮ್ ಗೇಮ್ ಪ್ರಧಾನಮಂತ್ರಿಯವರು ಹೇಳಿದ್ದಾರೆ, ಅಟ್ಲೀಸ್ಟು ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕು, ಅತ್ಯಂತ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು, ಸಂವಿಧಾನದ ಪ್ರಕಾರ ಅತ್ಯಂತ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು, ವೈಯಕ್ತಿಕವಾಗಿ ನನ್ನ ನಿಲುವು ಅದೇ, ಪಕ್ಷದ ನಿಲುವು ಅದೇ, ಸಂವಿಧಾನವೂ ಕೂಡ ಅದನ್ನೇ ಹೇಳುತ್ತೆ ಅಂತೇಳಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ ಸಂದರ್ಶನದಲ್ಲಿ. ಸೊ ರೇವಣ್ಣ ಕುಟುಂಬ ಆ ವಿಚಾರದಲ್ಲಿ ನೋಡಿದ್ರೆ BJPಯಿಂದ ಯಾವುದೇ ಬೆಂಬಲವನ್ನು ನಿರೀಕ್ಷೆ ಮಾಡುವಂತಿಲ್ಲ ಇನ್ನು ಮುಂದೆ. ಕಾರಣ ಏನು ಅಂತ ಹೇಳಿದ್ರೆ, BJPಯ ಸರ್ವೋಚ್ಚ ನಾಯಕ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಇಂಥದ್ದೊಂದು ಹೇಳಿಕೆಯನ್ನು ಕೊಟ್ಟಿರೋದ್ರಿಂದ ರೇವಣ್ಣ ಅವರ ಕುಟುಂಬದ ಈ ಕೃತ್ಯವನ್ನು ಸಮರ್ಥನೆ ಮಾಡಿಕೊಂಡು BJP ನಾಯಕರು ಬೀದಿಗಿಳಿದು ವಕಾಲತ್ತು ಮಾಡೋದನ್ನು ನಿಲ್ಲಿಸುವಂಥದ್ದು ಒಳ್ಳೆಯದ್ದು.